ನಮ್ಮೆಲ್ಲರನ್ನು ಪ್ರೀತಿಯಿಂದ ಬರ್ಮಾಡ್ಕೊಂಡು ಮಾನ್ಯ ಸಂಸದರು ಹಾಗೂ ನಮ್ಮ ಹಿರಿಯರು ಶಂಕರಪ್ಪಣ್ಣವರು ಹಾಗೂ ಇದೇ ಊರಿನ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಶಶಿಕಾಂತ್ ಅವರು ಒಂದು ನಮ್ಮ ಶಂಕರಪ್ಪ ಅವರು ನಮ್ಮ ಸಂಸದರಾಗಿ ಫಸ್ಟ್ ಟೈಮ್ ಸಂಸದರು ನಮ್ಮೂರಿಗೆ ಬಂದವ್ರೆ. ನಿಮ್ಮೆಲ್ಲರ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರ?
ಗೃಹಪ್ರವೇಶ.
ನಾನು ಖಾಸಗಿಲೆ ಸಾರ್ವಜನಿಕ ಸಾರ್ವಜನಿಕವಾಗಿ ಫಸ್ಟ್ ಟೈಮ್ ಬಂದಿರೋದು. ಈಗಾಗಲೇ ನಾನು ಕೂಡ ಎಂ ಪಿ ಅವ್ರನ್ನ ನಾನು ಕೇಳ್ತೀನಿ, ದಯವಿಟ್ಟು ನಿಮ್ಮಂದ್ರೆ ಕೂಡ ಏನಾದ್ರು ಈ ಊರಿಗೆ ಮಾಡ್ಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಎಂ ಪಿ ಅವ್ರನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಯಥೇಚ್ಛವಾಗಿ ನಿಮ್ ಪ್ರೀತಿ ಮಾಡಿರ್ತಕ್ಕಂಥ ಊರಿದು. ನನಗೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ಕೆಟ್ಟ ಸಂಪ್ರದಾಯವನ್ನು ಹಬ್ಬಿಸಿದ್ರು. ಯಾಕೆಂತಂದ್ರೆ ಒಂದು ಜಾತಿ ವಿಚಾರಕ್ಕೆ ಬಂದಾಗ ಬಹುಶಃ ಆದಿನಾರಾಯಣ್ ಬಂದ್ಬಿಟ್ಟು ಪಾಪ ಒಂದ್ ಜಾತಿಯವರು, ನಾನೊಂದ್ ಜಾತಿಯವರು, ಬಹುಶಃ ಆದಿನಾರಾಯಣ ಜಾತಿಯವರೆಲ್ಲ ಒಂದ್ ಕಡೆ ಆಗ್ತಾರೆ, ಮಂಜು ಜಾತಿಯವರೆಲ್ಲ ಒಂದ್ ಕಡೆ ಆಗ್ತಾರೆ. ಒಂದು ಕೆಟ್ಟ ಸಂಪ್ರದಾಯ ಹಬ್ಬಿಸಿದ್ರು. ಆದ್ರೆ ಈ ಊರಿನ ಜನ ನನಗೆ ಯಥೇಚ್ಛವಾಗಿ ಪ್ರೀತಿ ಕೊಟ್ಟು ಕೈ ಹಿಡಿದ್ರು. ಆ ಒಂದು ಋಣದಿಂದ ನಾನು ಎಂ ಪಿ ಎಲೆಕ್ಷನ್ ನಿಂತಾಗ ನಾನೇ ಎಲ್ಲ ಊರಿಗೂ ಖುದ್ದ ಹೋಗಿ ನಿಮ್ಮ ಪರವಾಗಿ ಮತಯಾಚನೆ ಮಾಡಿ ನಾವು ಋಣ ತೀರ್ಸ್ಕೊಬೇಕಾದ್ರೆ ಮಲ್ಲೇಶ್ ಬಾಬಾನ ಎಂ ಪಿ ಮಾಡೋ ಮುಖಾಂತರ ನಾವು ಋಣ ತೀರ್ಸ್ಕೋಬೇಕು. ದಯವಿಟ್ಟು ಎಲ್ಲ ಒಂದು ಕಮ್ಯುನಿಟಿಯವರು ಕೂಡ ಇವತ್ತು ಮಲ್ಲೇಶ್ ಓಟ್ ಹಾಕಿ ಅಂತ ಪ್ರತಿ ಊರಲ್ಲಿ ಭಿಕ್ಷೆ ಬೇಡಿ. ಯಥೇಚ್ಛವಾಗಿ ನಲವತ್ತು ಸಾವಿರ ಲೀಡಿಂದ ನಾವು ಮುಳಬಾಗಿಲು ತಾಲೂಕಿಂದ ಗೆಲ್ಸ್ಕೊಟ್ಟಿದ್ವಿ. ತಾವು ಕೂಡ ಮುಂಬರುವ ದಿನಗಳಲ್ಲಿ ಮುಳಬಾಗಿಲನ್ನು ವಿಶೇಷವಾಗಿ ನೀವು ಗಮನ ಇಟ್ಕೊಬೇಕು. ನಾನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಯಾರು ಅನ್ನ ಹಾಕ್ತಾರೋ ನಾವು ಅದನ್ನ ನಾವು ನೆನ್ಸ್ಕೊಳ್ಳೋದು ನಮ್ಮ ಧರ್ಮ ಆಗ್ತದೆ. ಇವತ್ತು ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ಈ ಊರು ನನಗೆ ಅನ್ನ ಹಾಕಿದ ಊರು. ನನಗೆ ಎಲ್ಲೋ ಒಂದ್ ಕಡೆ ನನ್ ಡೌಟ್ ಇತ್ತು, ಏನ್ ಮಾಡ್ತಾರಪ್ಪ ಸಿಂಧುಪಲ್ಲಲ್ಲೂ, ಏನ್ చేస్తాರಪ್ಪ ಸಿಂಧುಪಲ್ಲೂ ಅಂತ. ಇವತ್ತು ದೇವಸ್ಥಾನ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಈ ಊರಿಗೆ ನಾನು ಮೋಸ ಮಾಡಿದ್ರೆ ಭಗವಂತ ನನ್ಗೆ ಒಳ್ಳೇದ್ ಮಾಡಲ್ಲ.
ನಾನು ರಾಜಕೀಯ ದೇವಸ್ಥಾನ ವಿಚಾರದಲ್ಲಿ ರಾಜಕಾರಣ ಮಾಡಕ್ ಬರಲ್ಲ. ನಾನು ಎಲ್ಲ ಕಡೆ ಹೇಳ್ತೇನೆ, ರಾಜಕಾರಣ ಮಾಡಕ್ ಬರಲ್ಲ. ದಯವಿಟ್ಟು ನೀ ನನ್ನ ಸೋದರ ಸಮಾನ, ನನ್ನ ಅಣ್ಣ ತಮ್ಮ, ನನ್ನ ಸ್ನೇಹಿತ. ವಿಶೇಷವಾಗಿ ಮುಳಬಾಗಿಲು ತಾಲೂಕು ಬಗ್ಗೆ ನಾನು ಕಾಳಜಿ ವಹಿಸಿ ನೀವು ಬರ್ತಕ್ಕಂಥ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ಮೂಡಲ ಬಾಗಿಲಿಂದ ಮಾಡಿದ್ರೆ ನಿಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಬಯಸುತ್ತಾ, ಇವತ್ತಿನ ಎಲ್ಲ ಆ, ನಮ್ಮ ಕರೆದು ನಮಗೆ ಸನ್ಮಾನ ಮಾಡಿ ಆ, ನಮಗೆಲ್ಲ ಬೀಳ್ಕೊಡು ಮಾಡಿದ ಎಲ್ಲ ಸಿದ್ದನಹಳ್ಳಿ ಗ್ರಾಮಸ್ಥರಿಗೂ ಹೆಸರು ಹೆಸರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಇನ್ನು ಮೂರು ಫಂಕ್ಷನ್ ಇದೆ, ಅದನ್ನ ಬೇಗ ಹೊರಡ್ತಾ ಇದ್ದೀನಿ. ನಮಸ್ಕಾರ.